ಏನ್ ವ್ಯವಸ್ಥೆ ಇದೆ ಅದು ಬಿಟ್ರೆ ಆಚೆ ಈಚೆ ಎಲ್ಲ ಕಾರಣದ ಯಾವುದೋ ಒಂದಿಷ್ಟು ಪ್ರಾಣಿಗಳು, ಒಂದಿಷ್ಟು ಗಿಡ ಮರಗಳು. ಈ ಪರಿಸರದಲ್ಲಿ ನಿಮ್ಮನ್ನ ಬಲವಂತವಾಗಿ ಅಲ್ಲಿ ಕರ್ಕೊಂಡು ಹೋಗಿ ಬೆಳೆಸುವಂತ ಪ್ರಯತ್ನ ಪಡ್ತೀವಿ. ನೆನ್ಪಿಟ್ಕೊಳ್ಳಿ, ಒಂದು ಪಾಟ ಗಿಡ ಇದ್ರೆ ಸ್ವಲ್ಪ ಒಂದು ಅರ್ಧ ಲೋಟ ನೀರು ಕುಡಿಯೋದು, ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ಅಷ್ಟೇ. ಇನ್ನೇನ್ ಬಹಳ ದೊಡ್ಡದು ಮಾಡ್ಬೇಕಾಗಿಲ್ಲ. ಒಂದು 100 ಪಾಟ್ಗಳನ್ನ ಈ ಶಾಲೆಯಲ್ಲಿ ಬೆಳೆಸಿದ್ದೀವಿ, ಒಂದು 25 ಗಿಡಗಳನ್ನ ಬೆಳೆಸಿದ್ದೀವಿ. ನೆನ್ಪಿಟ್ಕೋಬೇಕು, ಆ ಗಿಡಗಳು ಎಣಿಸ್ಬೇಕು. ನಮ್ಮ ಶಾಲೆಯಲ್ಲಿ 25 ಗಿಡಗಳು ಎಲ್ಲಿದೆ ಅಂತ. ಇಲ್ಲಿ ನಮ್ಮ ಶಾಲೆಯಲ್ಲಿ ಗಿಡಗಳಿದೆ ಅಂತ ಗೊತ್ತಾಗಲ್ಲ ನಿಮಗೆ. ಪರಿಸರ ದಿನಾಚರಣೆ, ಅನೇಕ ರಾಷ್ಟ್ರೀಯ ದಿನಾಚರಣೆಗಳಲ್ಲಿ ಪರಿಸರ ದಿನಾಚರಣೆ, ಯೋಗ ದಿನಾಚರಣೆ ಇವೆಲ್ಲ ಬಹಳ ಪ್ರಮುಖವಾಗಿ ಪ್ರಾಥಮಿಕ ಶಿಕ್ಷಣದಲ್ಲಿ ಈಗ ಪ್ರಮುಖವಾದ ಪಾತ್ರ ವಹಿಸ್ತಾ ಇದೆ. ನಾನು ಇದಕ್ಕೆ ಏನಾದರೂ ಕೆಲಸ ಮಾಡೇ ಮಾಡ್ತೀನಿ ಅಂತಕ್ಕಂಥ ಪ್ರತಿಜ್ಞೆಯನ್ನ ಕೊಡ್ಬೇಕು. ಇದನ್ನು ಮಾಡ್ಬೇಕಾದಂತ ಮೊದಲ ಕೆಲಸ ಅಂದ್ರೆ ಟೀಚರ್ಸ್. ಹೆಂಗೋ ಮಕ್ಕಳು ಹೇಳ್ತಿದ್ದಾರಲ್ಲ, ಇದು ನಮ್ಗೆ ಹೇಳಿಲ್ಲ ಅಂತ ಟೀಚರ್ಸ್ ಅನ್ಕೊಂಡ್ಬಿಟ್ರೆ ನಿಮ್ಮನ್ನ ಅನುಕರಣೆ ಮಾಡ್ತಕ್ಕಂಥ ಮಕ್ಕಳು ಅಡ್ಡದಾರಿ ಹಿಡಿತಾರೆ. ನಾನೇನಾದ್ರೂ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ಬೇಕು ಟೀಚರ್ಸ್. ನಾನು ಏನು ಮಾಡಿಲ್ಲ ಅಂದ್ರೆ ಮಕ್ಕಳಿಗೆ ಪರಿಸರದ ಬಗ್ಗೆ ಭಾಷಣ ಮಾಡೋ ಅರ್ಹತೆಯನ್ನು ಕಳ್ಕೊಂತೀನಿ. ಸೆಲ್ಫ್ ಕಾಂಟ್ರಿಬ್ಯೂಷನ್ ಡೆಡಿಕೇಶನ್ ಇರಬೇಕು. ಯಾರಾದ್ರೂ ಮಕ್ಕಳು ಕಾಡಲ್ಲಿ ಒಂದು 15-20 ಕಿಲೋಮೀಟರ್, ಒಂದು 5 ಕಿಲೋಮೀಟರ್ ಸುತ್ಕೊಂಡ್ ಬರ್ತೀವಿ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಮಾತಾಡ್ತೀವಿ, ಎಲ್ಲರೂ ಸುತ್ಕೊಂಡ್ ಬನ್ನಿ, ಏನಿಲ್ಲ, ಬರೀ ಕಾಡಲ್ಲಿ ಸುತ್ತೋದು ಸುತ್ತೋದು ಸುತ್ತೋದು. ಪ್ರಾಣಿಗಳಿಂದ ಕರ್ಕೊಂಡು ಹೋಗ, ಪ್ರಾಣಿಗಳು ಎಲ್ಲಿ ಇರೋ ಜಾಗಕ್ಕೆ ಒಂದೊಂದಿಷ್ಟು ರೌಂಡ್ ಹೊತ್ತು ಕರ್ಕೊಂಡು ಹೋಗ್ತಾರೆ. ಕಾಡು ಅನ್ನೋದು ಪಾಠದ ವಸ್ತು ಆಗ್ಬಾರ್ದು. ಅದೃಷ್ಟವಶ Shivamogga ಜಿಲ್ಲೆಯಲ್ಲಿ ಇವೆಲ್ಲವನ್ನು ನಾವು ನೋಡ್ಬೋದು. ಇವತ್ತಿಗೂ ಸಿಗುತ್ತೆ, ಕಾಡು ಸಿಗುತ್ತೆ, ಪ್ರಾಣಿಗಳು ಸಿಗುತ್ತೆ. ಎಂತಹ ಅತ್ಯುತ್ತಮವಾದ ಮಕ್ಕಳು ನೀವು ಅಂದ್ರೆ, ಆನೆ ಸತ್ತ ಸ್ಕೂಲ್ ಗ್ರೌಂಡ್ ಅಲ್ಲಿ ಆನೆ ಸತ್ತ ಮರಿ ಹಾಕ್ತದೆ. ಕ್ಯಾಂಪ್ ಮರಿ ಹಾಕೋದೇ ಕಷ್ಟ ಆನೆ. ಅವರು ಆನೆ ಇಲ್ಲಿ ಬಂದು ನಮ್ ಗ್ರೌಂಡ್ ಅಲ್ಲಿ ಆನೆ ಮರಿ ಹಾಕ್ತು ಅಂದ್ರೆ ಅದಕ್ಕಿಂತ ಪರಿಸರ ದಿನಾಚರಣೆ ಏನ್ ಬೇಕು? ಒಂದು ಆನೆ ಮರಿ ಹಾಕ್ತು ಅಂದ್ರೆ ಸುತ್ತಮುತ್ತಲು ಕೇರಿಯವರೆಲ್ಲ ಬರ್ತಾರೆ, ಆನೆ ಲದ್ದಿ ಕೊಡಿ, ಆನೆ ಲದ್ದಿ ಕೊಡಿ. ಅಷ್ಟು ವಿಶೇಷವಾಗಿರ್ತಕ್ಕಂಥ ಈ ಶಾಲೆಯಲ್ಲಿ ಮೊದಲನೆಯ ಪಾತ್ರ ಟೀಚರ್ಸ್ಗಳು ಬೆಳೆಸ್ಕೊಳ್ಳಿ. ಪ್ರತಿ ಸಮಾರಂಭದಲ್ಲಿ ನಾನು ಏನ್ ಕಲ್ತಿದ್ದೀನಿ, ನಾಳೆ ನನ್ನ ಮಕ್ಕಳಿಗೆ ಏನ್ ಹೇಳ್ಬಹುದು, ಇದು ಪಾಠದ ಭಾಗ ಆಗ್ಬೇಕು.